ಎಲ್ರಿಗೂ ನಮಸ್ಕಾರ. Kruti In Kitchen ಚಾನಲ್ಗೆ ಸ್ವಾಗತ. ಇವತ್ತು ಶೇಂಗಾದ ಹೋಳ್ಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾವು ಶೇಂಗಾದ ಹೋಳ್ಗಿನ ಸಂಕ್ರಮಣಕ್ಕೆ, ಎಳ್ಳಮಾಸಿಗೆ, ಎಲ್ಲರ ಟೂರ್ ಹೋಗ್ಬೇಕಾದ್ರೆ ಶೇಂಗಾದ ಹೋಳ್ಗೆ ಮಾಡ್ಕೊಂಡು ಹೋಗ್ತೀವ್ರಿ. ಇವತ್ತು ಶೇಂಗಾದ ಹೋಳ್ಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕು ಅಂತ ಒಂದ್ಸಲ ಹೇಳ್ತಿದ್ದೀನಿ. ಅರ್ಧ ಕೆಜಿ ಶೇಂಗಾ ತೊಗೊಂಡಿದ್ದೀನಿ, 1/4 ಕೆಜಿ ಬೆಲ್ಲ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ನೋಡಿ ಹಾಕೋಬೋದು ಬೆಲ್ಲನ. 1/4 ಕೆಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. 1/4 ಕಪ್ನಷ್ಟು ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ ಅಥವಾ ಉಂಡಿ ರವೆ. ಮತ್ತು ಒಂದೆರಡು ಏಲಕ್ಕಿನ ಕುಟ್ಕೊಂಡು ಪುಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಹಿಟ್ಟು ಕಲಸೋಕ್ಕೆ ಒಂದು ಸ್ವಲ್ಪ ನೀರು. ಬನ್ನಿ, ಇವಾಗ ಶೇಂಗಾದ ಹೋಳಿಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ಶೇಂಗಾ ಎಲ್ಲ ಹುರ್ಕೊಳ್ಳೋಮ. ಈಗ ಒಂದು ಪ್ಯಾನ್ಗೆ ನಾನು ಸ್ವಲ್ಪ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಹುರಿತಾ ಇದ್ದೀನಿ. ಒಮ್ಮೆ ಎಲ್ಲ ಶೇಂಗಾನು ಹಾಕೋದ್ರಿಂದ ಸರಿಯಾಗಿ ಹುರಿಯೋದಿಲ್ಲ ಅಂಥೇಳಿ, ಶೇಂಗಾ ಚಂದ ಹುರಿದಷ್ಟು ಶೇಂಗಾದ ಹೋಳ್ಗೆಗೆ ರುಚಿ ಚೆನ್ನಾಗಿರ್ತದ. ಹಾಗಾಗಿ ಸರಿಯಾಗಿ ಎಲ್ಲ ಶೇಂಗಾನು ಹುರ್ಕೊಳ್ಳಮ್ಮ. ಒಂದೊಂದು ಕಪ್ನಷ್ಟು ಹಾಕ್ಕೊಂಡು ಹುರಿತಾ ಇದ್ದೀನಿ. ಇವಾಗ ನೋಡಿ, ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಶೇಂಗಾ ಎಲ್ಲ ಹುರ್ಕೋತಾ ಇದ್ದೀನಿ. ಹೈ ಫ್ಲೇಮ್ನಾಗ ಇಟ್ಕೊಂಡು ಹುರಿಯೋದ್ರಿಂದ ಎಲ್ಲ ಶೇಂಗಾ ಬೇಗನ ಜಲ್ದಿನೇ ಹೊತ್ತು ಹೋಗ್ತಾವು. ಹಾಗಾಗಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಶೇಂಗಾ ಎಲ್ಲ ಹುರ್ಕೋತಾ ಇದ್ದೀನಿ. ಇವಾಗ ನೋಡಿ, ಹಂಗೆ ಮಧ್ಯೆ ಮಧ್ಯೆ ಹಂಗೆ ಕೈಯಾಡ್ಸ್ಕೊತಾನೆ ಇರಬೇಕು. ಕೈಯಾಡ್ಸೋದು ಬಿಟ್ವಿ ಸ್ವಲ್ಪ ಅಂತಂದ್ರೆ ಜಲ್ದಿನ ಹೊತ್ತಿ ಬಿಡ್ತಾವ್ರಿ ಶೇಂಗಾ. ಹಾಗಾಗಿ ಹಂಗೆ ಚಂತನ ಕಂಟಿನ್ಯೂಸ್ ಅದನ್ನು ಹಂಗೆ ಕೈಯಾಡ್ಸ್ಕೋತಾ ಇರಬೇಕು. ಇವಾಗ ನೋಡಿ, ಶೇಂಗಾ ಎಲ್ಲ ಕೆಂಪಗಾಗ್ಯಾವು ಮತ್ತು ಎಲ್ಲ ಚಟ್ಪಟ ಅಂತ ಸಿಡ್ದವು ಎಲ್ಲ. ಅಲ್ಲೇ ಅವೆಲ್ಲ ಸಿಪ್ಪಿನೂ ಬಿಚ್ಚಾಕತ್ತಾವು. ಈ ರೀತಿ ಶೇಂಗಾನ ಹುರ್ಕೊಂಡ್ರೆ ಸಾಕು. ಇವಾಗ ನೋಡಿ, ಶೇಂಗಾ ಚೆನ್ನಾಗಿ ಹುರಿದಾವು. ಇದನ್ನ ಒಂದು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಅದೇ ಥರನೇ ಇನ್ನಿಷ್ಟು ಶೇಂಗಾ ಅವಿಷ್ಟು ಹಾಕ್ಕೊಂಡು ಇವನ್ನೂ ಕೂಡ ಸರಿಯಾಗಿ ಹುರಿದು ಅದೇ ತಟ್ಟೆಗೆ ಹಾಕ್ತಾ ಇದ್ದೀನಿ. ಈ ಶೇಂಗಾನ ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಮು. ಈ ಶೇಂಗಾದ ಹೋಳ್ಗೆ ಮಾಡಾಕ ಹಿಟ್ಟು ಬೇಕಲ್ಲ, ಕಣಕ, ಅದನ್ನ ರೆಡಿ ಮಾಡ್ಕೊಳಮ್. ಇವಾಗ ಬೌಲ್ಗೆ 1/4 ಕೆಜಿಯಷ್ಟು ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ. ನೀವು ನಿಮ್ಗೆ ಎಷ್ಟು ಶೇಂಗಾದ ಪುಡಿ ಎಷ್ಟದ ನೋಡಿಕೊಂಡು ನೀವು ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನಾನು 1/4 ಕೆಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನ ಗೋಧಿ ಹಿಟ್ಟಿನಾಗೂ ಮಾಡ್ಬೋದು. ಇದನ್ನ ಶೇಂಗಾದ ಹೋಳ್ಗಿನ ಇದಕ್ಕೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಬದಲಿ ಗೋಧಿ ಹಿಟ್ಟು ಕೂಡ ಬಳಸ್ಬೋದು ನೀವು. ನಂತರ 2 ಸ್ಪೂನಷ್ಟು ರವೆ ಹಾಕ್ತಾ ಇದ್ದೀನಿ. ನೀವು ಚಿರೋಟಿ ರವೆ ಆದರೂ ಹಾಕ್ಬೋದು, ಉಂಡೆ ರವೆ ಆದ್ರೂ ಹಾಕ್ಬೋದು. ನಾನು ಉಂಡೆ ರವೆ ಹಾಕ್ತಾ ಇದ್ದೀನಿ. 1/4 ಟೀ ಸ್ಪೂನ್ನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಸಾಕಿದಕ್ಕೆ. ಇವಾಗ ಎಲ್ಲ ಹಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ತಾ ಇದ್ದೀನಿ ಹಿಟ್ಟನ್ನ. ಇವಾಗ ನೋಡಿ, ಎಲ್ಲ ಹಿಟ್ಟನ್ನು ಸರಿಯಾಗಿ ಕಲಿಸ್ಕೊತಾ ಇದ್ದೀನಿ. ಭಾಳ ಅಳಸಾಯ್ತು ಅಂತಂದ್ರೆ ಹೋಳ್ಗೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರೆ ಪರವಾಗಿಲ್ಲ. ಈ ಥರ ಹಿಟ್ಟು ಕಲಿಸ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಈ ಹಿಟ್ಟು ಒಂದು ಅರ್ಧ ಗಂಟೆ ನೆನೆಯಾಕಿಡಂಬ್ರಿ. ಇದು ಎಲ್ಲ ನೆನೆಯಷ್ಟಿಗೆ ನಾವು ಶೇಂಗಾ ಮತ್ತು ಬೆಲ್ಲ ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡಿ ರೆಡಿ ಮಾಡ್ಕೊಳಮ ಬನ್ನಿ. ಇವಾಗ ಈ ಶೇಂಗಾ ಎಲ್ಲ ತಣ್ಣಗಾದಿಂದ ಶೇಂಗಾ ಎಲ್ಲ ಸಿಪ್ಪಿ ಎಲ್ಲ ತೆಗೆದು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಅರ್ಧ ಕಪ್ನಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ. ಇವನ್ನು ಕೂಡ ಚೆನ್ನಾಗಿ ಹುರ್ಕೊಂಡು ಕೆಂಪಗಾಗೋ ಥರ ಹುರ್ಕೋತಾ ಇದ್ದೀನಿ. ಹಂಗ ಕೈ ಆಡ್ಸ್ಕೊತಾನೆ ಇರಬೇಕು, ಇಲ್ಲ ಅಂತಂದ್ರೆ ಹೊತ್ತು ಹೋಗ್ತಾವೆಲ್ಲ ಎಳ್ಳು ಕೂಡ. ಹಾಗಾಗಿ ಸರಿಯಾಗಿ ಕೈ ಆಡ್ಸ್ಕೊಂತ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಂಡ್ರೆ ಸಾಕು ಇದು. ಇವಾಗ ನೋಡಿ, ಕೆಂಪಗಾಗ್ಯಾವೆಲ್ಲ ಎಳ್ಳು. ಇಷ್ಟು ಹುರಿದ್ರೆ ಸಾಕು. ತೆಗೆದು ಒಂದು ಬೌಲ್ಗೆ ಹಾಕಿಟ್ಕೋತೀನಿ. ಇವಾಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಶೇಂಗಾ ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮೀಡಿಯಮ್ ಆಗಿ ಪುಡಿ ಮಾಡ್ಕೋಬೇಕು ಇದನ್ನು. ಈ ರೀತಿ ಪುಡಿ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ತೀರಾ ದಪ್ಪ ಆದ್ರೂ ಮಧ್ಯ ಮಧ್ಯೆ ಹೋಳ್ಗೆ ಎಲ್ಲ ಹರಿದು ಹೋಗ್ತಾವೆ ಮಾಡಾಗ. ಹಾಗಾಗಿ ಈ ರೀತಿ ಪುಡಿ ಮಾಡ್ಕೊಂಡ್ರೆ ಸಾಕು ಇದಕ್ಕೆ. ಇದೇ ಥರನೇ ಎಲ್ಲಾನು ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬೋದು. ಮತ್ತು ಬೆಲ್ಲ ಜಾಸ್ತಿ ಆದ್ರೂ ಶೇಂಗಾದ ಹೋಳ್ಗೆ ಮಾಡೋವಾಗ ಎಲ್ಲ ರಸ ಎಲ್ಲ ಬೆಲ್ಲದೆಲ್ಲ ರಸ ಎಲ್ಲ ಕರಗಿ ಹೊರಗೆ ಬರಕ್ಕೆ ಸ್ಟಾರ್ಟ್ ಮಾಡ್ತದೆ ಹೆಚ್ಚಿಗಾದ್ರೂ. ಹಾಗಾಗಿ ಒಂದೇ ಅಳತಿದಾಗ ತಗೊಂಡ್ರೆ ಚಲೋ. ಈ ರೀತಿ ನಾ ಹೇಳಿದಷ್ಟು ಕ್ವಾಂಟಿಟಿ ಹಾಕಿ ಕರೆಕ್ಟಾಗಿ ಮಾಡ್ಕೊಂಡ್ರೆ ಹೋಳ್ಗೆ ಮಸ್ತ್ ಬರ್ತಾವ್ರಿ. ಒಂದ್ಸಲ ಟ್ರೈ ಮಾಡ್ರಿ ನೀವು. ಇವಾಗ ಶೇಂಗಾ ಎರಡೂ ಸ್ವಲ್ಪ ಸ್ವಲ್ಪ ಎರಡು ಹಾಕ್ಕೊಂಡು ಈ ರೀತಿ ಪುಡಿ ಮಾಡಿಕೊಂಡು ಅದೇ ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಒಂದು ಸಣ್ಣ ಜಾರ್ ತೊಗೊಂಡಿದ್ದೀನಿ, ಮಿಕ್ಸಿ ಜಾರ್. ಅದಕ್ಕೆ ಅರ್ಧ ಕಪ್ನಷ್ಟು ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ, ಆ ಹುರಿದಿರುವಂಥ ಎಳ್ಳು ಹಾಕ್ತಾ ಇದ್ದೀನಿ. ಎಳ್ಳನ್ನ ಪೂರ್ತಿ ಸಣ್ಣಾಗಿ ಪುಡಿ ಮಾಡೋದು ಬೇಡ, ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮಧ್ಯ ಮಧ್ಯೆ ಶೇಂಗಾದ ಹೋಳ್ಗಿದೊಳಗೆ ಎಳ್ಳು ಬಾಯಾಗ ಬಂದ್ರೆ ರುಚಿ ಅನ್ಸುತ್ತೇಳಿ ನಾನು ತರಿ ತರಿಯಾಗಿ ಪುಡಿ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇಷ್ಟು ಪುಡಿ ಆದರೆ ಸಾಕು. ಈ ರೀತಿ ಮಾಡ್ಕೋಬೇಕು. ಇವಾಗ ಪುಡಿ ಮಾಡಿರುವಂಥ ಬಿಳಿ ಎಳ್ಳಿನ ಪುಡಿ ಕೂಡ ಅದೇ ಒಂದು ಶೇಂಗಾದು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ಪಾತ್ರೆಗೆನೆ ಹಾಕ್ತಾ ಇದ್ದೀನಿ. ನಂತರ ಒಂದೆರಡು ಏಲಕ್ಕಿನ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಇದನ್ನು ಸರಿಯಾಗಿ ಒಂದ್ಸಲ ಕೈಯಿಂದ ಮಿಕ್ಸ್ ಮಾಡ್ತಾ ಇದ್ದೀನಿ.
ಎಲ್ಲ ಗಂಟು ಗಂಟೆಲ್ಲ ಒಡೆದು ಕೆರೆ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಸ್ವಲ್ಪ ಬಿಸಿ ನೀರು ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ಆದರೂ ನೀವು ಕಲಿಸ್ಕೋಬಹುದು, ಇಲ್ಲ ಅಂತಂದ್ರೆ ಇದ್ರ ಬದಲಿ ಹಾಲಾದರೂ ಹಾಕ್ಬೋದು. ಸ್ವಲ್ಪ ನಾನು ಬಿಸಿ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಉಂಡಿ ಉಂಡಿ ಕಟ್ಟಾಕ ಯಾವ ರೀತಿ ಬೇಕು ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದನ್ನು ಒಮ್ಮೆ ಜಾಸ್ತಿ ನೀರು ಹಾಕಿ ಕಲಿಸ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಒಂದೆರಡೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಇವಾಗ ಇಷ್ಟು ಈ ರೀತಿ ಕೈಗೆ ಸ್ವಲ್ಪ ಅಂಟಂಟು ಉಂಡಿ ಬರಬೇಕು, ಕಟ್ಟಾಕ ಉಂಡಿ ಬಂದರೆ ಸಾಕು. ತೀರಾ ಅಳಸಾಯ್ತು, ಬಹಳ ತಿಳಿ ಆಯಿತು ಅಂತಂದ್ರೆ ಹೋಳ್ಗೆ ಸರಿಯಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಉಂಡಿ ಮಾಡ್ಕೋಬೇಕು. ಇದು ಈ ರೀತಿ ಕಟ್ಕೊಳ್ಳೋದ್ರಿಂದ ಎಣ್ಣೆ ಕೂಡ ಬಿಡ್ತದೆ. ಇದು ಶೇಂಗಾ ಆಗಿರೋದ್ರಿಂದ ಸರಿಯಾಗಿ ಎಣ್ಣೆನೂ ಬಿಟ್ಕೋತದ. ಈ ರೀತಿ ಎಲ್ಲ ಪುಡಿನ ಈ ಥರ ಉಂಡಿ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈ ಥರ ಇದೇ ಥರನೇ ಎಲ್ಲ ಪುಡಿನ ಉಂಡಿ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಆಗಲೇ ಏನು ಕಲಸಿಟ್ಟಿದ್ದೀವಲ್ಲ ಮೈದಾ ಹಿಟ್ಟನ್ನ ಒಂದು ಅರ್ಧ ಗಂಟೆ ಸರಿಯಾಗಿ ನೆಂದದೆಲ್ಲ. ಈಗ ಸ್ವಲ್ಪ ಕೈಗೆ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡು ಸರಿಯಾಗಿ ಅದನ್ನು ನಾದ್ಕೋತಾ ಇದ್ದೀನಿ. ಈ ರೀತಿ ಸರಿಯಾಗಿ ನಾದ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಹಿಟ್ಟು ತಗೊಂಡು ಒಂದು ಸಣ್ಣ ಉಳ್ಳಿ ಮಾಡ್ಕೊಂಡಿದ್ದೀನಿ. ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಸಣ್ಣದಾಗಿ ಒಂದು ಉಳ್ಳಿ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಎಷ್ಟು ಸೈಜ್ ಬೇಕು ಆ ಸೈಜ್ನಾಗ ನೀವು ಹೋಳ್ಗೆ ಮಾಡ್ಕೋಬಹುದು. ನಂತರ ಈ ಉಳ್ಳಿನ ಮೈದಾ ಹಿಟ್ಟಿನಾಗ ಒಂದು ಸ್ವಲ್ಪ ಎದ್ದಿ ಸ್ವಲ್ಪ ತೀಡ್ತಾ ಇದ್ದೀನಿ. ಇಲ್ಲ ಕೈಯಿಂದಾದ್ರೂ ಹಿಂಗೆ ಅಗಲ್ವ ರೌಂಡಾಗಿ ಮಾಡ್ಕೋಬೋದು. ನಾನು ಸ್ವಲ್ಪ ಮೈದಾ ಹಿಟ್ಟೆಲ್ಲ ಕೈಯಿಂದ ಜಲ್ದಿ ಆಗಲ್ಲ ಅಂತೇಳಿ ಮಣಿ ಮ್ಯಾಗ ಇಟ್ಕೊಂಡು ತೀಡ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಈ ಥರ ಮಾಡಿಕೊಂಡು ನಂತರ ಅಗಳೇನು ಉಂಡೆ ಮಾಡಿ ಇಟ್ಟಿದ್ವಲ್ಲ ಆ ಉಂಡಿನ ಇದ್ರೊಳಗೆ ನಡ್ಬರ್ಕಿಟ್ಟು ಈ ರೀತಿ ಒಬ್ಬಟ್ಟು ಮಾಡ್ತೀವಲ್ಲ, ಒಬ್ಬಟ್ಟು ಥರನೇ ಇದನ್ನು ಮಾಡ್ಕೊಳ್ಳೋದು. ಹೋಳ್ಗೆ ಮಾಡ್ತೀವಲ್ಲ, ಹೋಳ್ಗೆ ಥರನೇ ಈ ರೀತಿ ಒಳಗೆ ಹಿಟ್ಟಿನೊಳಗೆ ಅದು ಉಂಡೆ ಇಟ್ಟು, ಶೇಂಗಾದ ಉಂಡೆ ಇಟ್ಟು ಈ ರೀತಿ ಸರಿಯಾಗಿ ಎಲ್ಲಿ ಓಪನ್ ಆಗ್ಲಾರ್ದಂಗೆ ಮಾಡಿಕೊಂಡು ಸರಿಯಾಗಿ ಇದನ್ನು ಹಿಟ್ಟನ್ನ ತುಂಬಿ ಈ ರೀತಿ ಮ್ಯಾಗ ಬಂದಂಥದ್ದು ಹಿಟ್ಟು, ಎಕ್ಸ್ಟ್ರಾ ಹಿಟ್ಟು ಏನಿರ್ತದೆ ಅದೆಲ್ಲ ತೆಗೆದು ಕೆರೆ ಈ ರೀತಿ ಸರಿಯಾಗಿ ಪ್ಯಾಕ್ ಮಾಡ್ತಾ ಇದ್ದೀನಿ. ಅದನ್ನು ಸರಿಯಾಗಿ ರೀತಿ ಅಂಗೈಯಾಗೆ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನು ಹೋಳ್ಗೆ ಈ ಥರ ಸಣ್ಣ ಸಣ್ಣ ಪುರಿ ಥರ ಮಾಡ್ಕೋತಾ ಇದ್ದೀನಿ ನಾನು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಲ್ಲಿ ಇದನ್ನು ಮಾಡ್ಕೋಬೋದು.
ಇದೇ ಥರನೇ ಎಲ್ಲ ಉಂಡಿನೂ ಇದೇ ಥರನೇ ಮಾಡಿಕೊಂಡು ಹೋಳ್ಗಿನ ಹಂಚ್ ಮ್ಯಾಗ ಹಾಕ್ತಾ ಇದ್ದೀನಿ. ಹಾಕಿ ಸರಿಯಾಗಿ ಎರಡು ಕಡೆ ಬೇಯಿಸ್ಕೊಳಮು. ಆದರೆ ಹೊತ್ತಬಾರ್ದು, ಎಲ್ಲಿ ಹೊತ್ತಿದ್ರೆ ರುಚಿ ಆಗಲ್ಲಷ್ಟು. ಸರಿಯಾಗಿ ಈ ರೀತಿ ಎರಡು ಕಡೆ ಸರಿಯಾಗಿ ಬೇಯಿಸ್ಕೋಬೇಕು ಇವನ್ನ. ನೋಡಿ ಹೋಳ್ಗೆ ಎಷ್ಟು ಚಂದ ಆಗ್ಯದ. ಎಲ್ಲ ಉಂಡಿನೂ ಇದೇ ಥರನೇ ಮಾಡಿಕೊಂಡು ಬೇಯಿಸ್ಕೋಬೇಕು, ಸುಟ್ಕೋಬೇಕು ಇವೆಲ್ಲ. ಇದಕ್ಕೇನು ಎಣ್ಣೆ ಅದು ಏನು ಹಾಕೋದು ಬೇಡ, ಹಾಗೇನೆ ಸುಟ್ಕೊಳ್ಳೋದು ಇವೆಲ್ಲ. ಎರಡು ಸೈಡ್ನು ಸರಿಯಾಗಿ ಬೇಯಿಸ್ಕೋಬೇಕು. ಎರಡು ಬದಿಗೆ ಸರಿಯಾಗಿ ಬೇಯಿಸ್ಕೊಂಡು ಇದನ್ನ ತೆಗೆದು ಒಂದು ಬಟ್ಟೆ ಮೇಲೆ ಅಥವಾ ಒಂದು ಪೇಪರ್ ಹಾಕಿ ಅದ್ರ ಮ್ಯಾಗ ಸರಿಯಾಗಿ ಹಾಕಿ ಇಡ್ತಾ ಇದ್ದೀನಿ. ಈ ರೀತಿ ಹೋಳ್ಗೆ ರೆಡಿ ಆಯಿತು. ಇದ್ರ ಜೊತೆಗೆ ತುಪ್ಪ ಹಾಕೊಂಡು ತಿಂದ್ರೆ ಭಾರಿ ರುಚಿ ಆಗ್ತದ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾಳೆ ಒಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.